ಹಲೋ, ನಮಸ್ತೆ ಎಲ್ರಿಗೂ. Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸಂಕ್ರಾಂತಿಗೆ ಮಾಡಬಹುದಾದಂತಹ ಮಾಲ್ದಿ ರೆಸಿಪಿಯನ್ನು ತಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಮನೆಯಲ್ಲಿ ಇರುವಂತಹ ವಸ್ತುಗಳನ್ನು ಬಳಸ್ಕೊಂಡು ನೀವು ಮಾಲ್ದಿಯನ್ನು ಈಸಿಯಾಗಿ ಮಾಡ್ಕೊಳ್ಳಿ. ಇದಕ್ಕೆ ನಾನು 250 ಗ್ರಾಮ್ನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ 250 ಗ್ರಾಮ್ನಷ್ಟು ಹಸಿಬೇಳೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಬಟ್ಲು ಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. 400 ಗ್ರಾಮ್ನಷ್ಟು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಹಾಗೆ ಗೋಡಂಬಿ, ಬಾದಾಮಿ, ಏಲಕ್ಕಿ, ಲವಂಗ, ಸೋಂಪು, ಗಸಗಸೆ, ತುಪ್ಪ ಇಷ್ಟನ್ನು ಬಳಸಿ ನಾನಿಲ್ಲಿ ಮಾಲ್ದಿಯನ್ನು ಮಾಡ್ತೀನಿ. ಯಾವ ರೀತಿ ಮಾಡ್ತೀನಿ ಅಂತ ಒಂದು ಸಾರಿ ನೀಟಾಗಿ ನೋಡ್ಕೊಳ್ಳಿ. ಇದಕ್ಕೆ ನೀವು ಬೇಳೆ ಹುರಿಯೋದನ್ನು ಬೇಡ, ಜೀನಿಗೆ ಹಾಕಿಸ್ಕೊಂಡು ಬರೋದನ್ನು ಬೇಡ. ಮನೆಯಲ್ಲೇ ಹಿಟ್ಟಿರುತ್ತಲ್ಲ, ಅದನ್ನೇ ನೀವು ಬಳಸ್ಕೊಂಡು ಈಸಿಯಾಗಿ ಮಾಲ್ದಿಯನ್ನು ಮಾಡ್ಬೋದು. ತೊಂದರೆ ಏನೂ ಇಲ್ಲ. ತುಂಬ ಟೇಸ್ಟಾಗಿರುವಂತಹ ಮಾಲ್ದಿಯನ್ನು ನೀವು ಸವಿಬೋದು. ನಾನೀಗ ಗೋಧಿ ಹಿಟ್ಟು ಮತ್ತು ಹಸಿಬೇಳೆ ಹಿಟ್ಟು ಎರಡನ್ನೂ ನೀಟಾಗಿ ಜರಡಿ ಮಾಡ್ತಾ ಇದ್ದೀನಿ. ಮನೆಯಲ್ಲೇ ಇರುವಂತಹ ಹಿಟ್ಟುಗಳನ್ನು ಬಳಸ್ಕೊಂಡು ನೀವು ಈಸಿಯಾಗಿ ಯಾವಾಗ ಬೇಕೋ ಅವಾಗ ನೀವು ಮಾಲ್ದಿಯನ್ನು ಮಾಡ್ಕೋಬಹುದು. ಮಾಲ್ದಿ ಮಾಡೋದು ತಲೆನೋವೇ ಅಲ್ಲ. ಮನೆಯಲ್ಲಿ ಇವೆರಡು ಹಿಟ್ಟು ಇದ್ಬಿಟ್ರೆ ಈಸಿಯಾಗಿ ನೀವು ಮನೆಯಲ್ಲೇ ಮಾಲ್ದಿಯನ್ನು ಮಾಡ್ಕೊಳ್ಳಿ. ಹುರಿಯೋದು, ಜಿನ್ನಿಗೆ ಹಾಕ್ಸೋದು ಯಾವುದು ಬೇಡ. ನಾನು ಎರಡು ಹಿಟ್ಟನ್ನು ಸಾಣಿಗೆ ಮಾಡಿಕೊಂಡೆ. ಈಗ ಎರಡು ಹಿಟ್ಟನ್ನು ನೀಟಾಗಿ ಸ್ವಲ್ಪ ಉಪ್ಪನ್ನು ಹಾಕಿ ಕಲಸ್ಕೊತಾ ಇದ್ದೀನಿ, ಮಿಕ್ಸ್ ಮಾಡ್ತಾ ಇದ್ದೀನಿ. ಇಷ್ಟಾದರೆ ಸಾಕು. ಈಗ ಸ್ವಲ್ಪ ನೀರನ್ನು ಹಾಕಿ ನೀವು ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ನೀವು ಚಪಾತಿ ಹಿಟ್ಟಿಗೆ ಯಾವ ಹದಕ್ಕೆ ಕಲಿಸ್ಕೋತೀರೋ ಅದೇ ಹದಕ್ಕೆ ನೀವು ಇದನ್ನು ಕಲಿಸ್ಕೊಂಡ್ರೆ ಸಾಕು. ಹಸಿಬೇಳೆ ಹಿಟ್ಟು ಸ್ವಲ್ಪ ಜಿಗಿ ಇರುತ್ತಲ್ವ, ಹಾಗೆ ಕಲಿಸ್ಕೊಳ್ಳೋಕ್ಕೆ ಸ್ವಲ್ಪ ನೋಡಿ, ಈ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಈಗ ಇದಕ್ಕೆ ತುಪ್ಪ ಅಥವಾ ಎಣ್ಣೆಯನ್ನು ಸವರಿ ಸ್ವಲ್ಪ ಹೊತ್ತು ಮುಚ್ಚಿ, ನೀವು ಜಾಸ್ತಿ ಹೊತ್ತು ಇದನ್ನು ನೆನೆಸೋಕ್ಕೆ ಹೋಗಬೇಡಿ. ನೀವು ಕಲಿಸ್ಕೊಂಡ ತಕ್ಷಣವೇ ಮಾಡ್ಬೋದು. ನಾನು ಇದಕ್ಕೆ ಸ್ವಲ್ಪ ತುಪ್ಪವನ್ನು ಸವರಿದ್ದೀನಿ. ಹಾಗೆ ಇದನ್ನು ನೀಟಾಗಿ ಒಂದು ಸಾರಿ ಮಿದ್ಕೊಂಡು ಈ ರೀತಿ ದೊಡ್ಡ ದೊಡ್ಡದಾಗಿ ಉಳ್ಳೆಯನ್ನು ಮಾಡಬೇಕು. ನಾವು 4 ಚಪಾತಿ ಮಾಡೋಷ್ಟು ಒಂದೇ ಚಪಾತಿಯನ್ನು ಇದರಲ್ಲಿ ಲಟ್ಟಿಸ್ಕೋಬೇಕು. ತೀರಾ ತೆಳ್ಳಗಾಗಿ ಲಟ್ಟಿಸ್ಕೋಬಾರ್ದು, ದಪ್ಪ ಲಟ್ಟಿಸ್ಬೇಕು. ನೋಡಿರಿ, ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಹಿಟ್ಟಿಗೆ ನಾಲ್ಕೇ ನಾಲ್ಕು ಉಳ್ಳಿಯನ್ನು ಮಾಡಿದ್ದೀನಿ. 4 ಚಪಾತಿಯನ್ನು ಲಟ್ಟಿಸ್ತಾ ಇದ್ದೀನಿ. ಎಷ್ಟು ಸಾಫ್ಟಾಗಿ ಬರ್ತಾವಂದ್ರೆ ಅಷ್ಟು ಸಾಫ್ಟಾಗಿ ಬರ್ತವೆ. ಇದಕ್ಕೆ ನಾನು ಸ್ವಲ್ಪ ಹಸಿಬೇಳೆ ಹಿಟ್ಟನ್ನು ಹಚ್ಚಿ ಈ ರೀತಿ ಲಟ್ಟಿಸ್ತಾ ಇದ್ದೀನಿ. ನೋಡಿ, ಲಟ್ಟಿಸೋದು ಸಹ ತುಂಬ ಈಸಿನೇ. ಇಷ್ಟು ಲಟ್ಟಿಸ್ಕೊಂಡ್ರೆ ಸಾಕು. ಇಷ್ಟಾದಮೇಲೆ ನಾನು ಇದಕ್ಕೆ ಸ್ವಲ್ಪ ತುಪ್ಪ ಸವರ್ತಾ ಇದ್ದೀನಿ.
ತುಪ್ಪ ಸವರಿ ನಂತರ ಇಲ್ಲಿ ಸ್ಟೋವ್ ಮೇಲೆ ಒಂದು ತವಾ ಇಟ್ಟಿದ್ದೆ ಕಾಯಲಿಕ್ಕೆ. ತವಾ ಕಾದಿದೆ. ಇವಾಗ ನಾನಿಲ್ಲಿ ಲಟ್ಟಿಸ್ಕೊಂಡಂತಹ ಮಾಲ್ದಿ ರೊಟ್ಟಿಯನ್ನು ಹಾಕಿ ಮೇಲಿನ ಪದ್ರಿಗೂ ಸಹ ಈ ರೀತಿ ತುಪ್ಪನ ಹಚ್ತಾ ಇದ್ದೀನಿ. ಮೀಡಿಯಮ್ ಉರಿಯಲ್ಲೇ ನೀವು ನೀಟಾಗಿ ಬೇಯಿಸ್ಕೊಳ್ಳಿ. ಇದು ಬೇಗನೆ ಬೆಂದ್ಬಿಡುತ್ತೆ, ಒಳಗೆಲ್ಲ ಬೆಂದಿರುತ್ತೆ. ದಪ್ಪ ಇದ್ರೂ ಸಹ ಕಡಲೆಬೇಳೆ ಇರೋದ್ರಿಂದ ಒಳಗೆಲ್ಲ ನೀಟಾಗಿ ಬೆಂದ್ಕೊಳ್ಳುತ್ತೆ. ನೋಡಿ, ಈ ರೀತಿ ನೀಟಾಗಿ ಬೇಯಿಸ್ಕೊಳ್ಳಿ. ಎರಡು ಸೈಡು ತುಪ್ಪ ಹಚ್ಚಿ ಬೇಯಿಸಿದ್ದೀನಿ ನಾನಿವಾಗ. ನೀವು ಹಾಗೆ ಬೇಕಾದ್ರೂ ಬೇಯಿಸ್ಕೋಬೋದು. ಈಗ ಎರಡನೇ ರೊಟ್ಟಿಯನ್ನು ಸಹ ಹಾಕಿದ್ದೀನಿ. ಮಾಲ್ದಿ ಮಾಡೋದು ಫಸ್ಟು ನಾವು ಕಷ್ಟ ಅಂದ್ಕೊಂಡಿದ್ವಿ, ಆದರೆ ನನಗೆ ಯಾರೋ ಒಬ್ಬರು ಹೇಳಿದರು ಈ ರೀತಿ ಮನೆಯಲ್ಲೇ ಹಿಟ್ಟನ್ನು ಬಳಸ್ಕೊಂಡು ನೀವು ಮಾಲ್ದಿ ಮಾಡಿ ಅಂತ. ನಾವು ಫಸ್ಟು ಬೇಳೆಯನ್ನು ಹುರಿದು ಅದನ್ನು ಜೆನ್ನಿಗೆ ಹಾಕಿ ಮಾಡಿಸ್ತಿದ್ವಿ. ಅವ್ರು ಹೇಳ್ದಾಗಿಂದ ನಾವು ಈಗ ಇದೇ ರೀತಿಯಲ್ಲೇ ಹಿಟ್ಟು ಮನೆಯಲ್ಲೇ ರೆಡಿ ಇರುತ್ತಲ್ವ, ಅದನ್ನೇ ಬಳಸ್ಕೊಂಡು ಮಾಲ್ದಿ ಮಾಡ್ತೀವಿ. ತುಂಬ ಈಸಿಯಾಗಿ ಒಂದು ಅರ್ಧ ಗಂಟೆಯಲ್ಲೇ ಮಾಲ್ದಿ ರೆಡಿ ಆಗಿಬಿಡುತ್ತೆ. ಮಾಲ್ದಿ ಮಾಡೋದು ಕಷ್ಟ ಅನಿಸೋದೇ ಇಲ್ಲ. ನೋಡಿ, ನನ್ನ ವಿಡಿಯೋ ನೋಡಿ ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ನೋಡಿ, ಇಷ್ಟು ಚೆನ್ನಾಗಿ ರೊಟ್ಟಿ ಬೆಂದಿದೆ. ಈಗ ಇದನ್ನು ಮುಂದೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಈಗ ಫಸ್ಟು ಇವನ್ನು ಒಂದು ಪ್ಲೇಟಿಗೆ ಈ ರೀತಿ ತುಂಡು ತುಂಡಾಗಿ ನೀವು ಹಾಕ್ಕೋಬೇಕು. ಒಂದು ಅಥವಾ ಒಂದೂವರೆ ರೊಟ್ಟಿನಷ್ಟೇ ನೀವು ಮಿಕ್ಸಿಗೆ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ನೋಡಿ, ನಾನಿಲ್ಲಿ ಒಂದು ರೊಟ್ಟಿನ ಈ ರೀತಿ ಮುರಿದು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಇದು ಬೇಗ ನುಣ್ಣಗಾಗುತ್ತೆ. ನೋಡಿ, ಇಷ್ಟು ಸಣ್ಣ ಆಯಿತು. ಇದನ್ನು ಸ್ವಲ್ಪ ಜರಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಜರಡಿ ಮಾಡೋದೂ ಈಸಿ, ಮಿಕ್ಸಿಗೆ ಹಾಕೋದೂ ತುಂಬಾ ಈಸಿ. ನಾನು 3 ಸಾರಿ ಮಿಕ್ಸಿ ಮಾಡಿದ್ದೀನಿ ಈಗ 4 ರೊಟ್ಟಿಯನ್ನು. ಆಮೇಲೆ ಜಾಸ್ತಿ ಇದು ಗಂಟು ಬರಲ್ಲ. ಈಗ ಸ್ವಲ್ಪ ಇದನ್ನು ಆರಲಿಕ್ಕೆ ಇಟ್ಟು ನಾನು ಅದೇ ಮಿಕ್ಸಿ ಜಾರಿಗೆ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. 400 ಗ್ರಾಮ್ನಷ್ಟು ನಾನಿಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ ಅರ್ಧ kg ಹಿಟ್ಟಿಗೆ. ನೋಡಿ, ಇಷ್ಟು ಸಣ್ಣಗೆ ಪುಡಿ ಮಾಡ್ಕೊಂಡು ಬಂದಮೇಲೆ ಇದನ್ನು ಸಹ ಅದೇ ಮಾಲ್ದಿ ಏನೋ ಹಾಕಿದ್ವಲ್ಲ ಅದೇ ಹಿಟ್ಟಿಗೆ ಇದಕ್ಕೇ ನಾನು ಸಕ್ಕರೆಯನ್ನು ಸಾಣಿಸ್ತಾ ಇದ್ದೀನಿ. ಈಗ ಸಕ್ಕರೆನೂ ಸಹ ಜರಡಿ ಮಾಡಿದ್ದಾತು. ಎರಡೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ರೊಟ್ಟಿದು ಸ್ವಲ್ಪ ಬಿಸಿ ಇರುತ್ತಲ್ಲ, ಬೇಗ ಸಕ್ಕರೆ ಪುಡಿ ಹೊಂದ್ಕೊಂಡ್ಬಿಡುತ್ತೆ ಅದಕ್ಕೆ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಡಿ.
ನೋಡಿದ್ರೇ ಅನ್ನಿಸ್ಬೋದು ನಿಮಗೆ ಮಾಲ್ದಿ ಕಣ್ಣಂಗೆ ಕಾಣುತ್ತೆ ಇವಾಗ. ನೋಡಿ, ಹಿಂಗೆ ಮುದ್ದೆ ಆದ್ರೇ ಮಾಲ್ದಿ ತುಂಬ ಟೇಸ್ಟು. ಈ ಹದಕ್ಕೆ ಮಾಲ್ದಿ ಬರಬೇಕು, ಈ ಥರ ಮರಳು ಮರಳಾಗಿ. ಈಗ ಅದೇ ತವದ ಮೇಲೆ ನಾನಿಲ್ಲಿ ಸೋಪ್ ಕಾಳನ್ನು ಹುರಿತಾ ಇದ್ದೀನಿ. ನಮ್ಮ ಸೈಡು ಬಡೆ ಸೊಪ್ಪು ಅಂತ ಕರೀತಾರೆ ಇವಕ್ಕೆ. ಹಾಗೆ ಡ್ರೈ ಫ್ರೂಟ್ಸನ್ನು ಹಾಕಿದ್ದೀನಿ, ಗೋಡಂಬಿ, ಬಾದಾಮಿ ಹಾಗೆ ಪಿಸ್ತಾನು ಹಾಕಿದ್ದೀನಿ. ಹಾಗೆ ಇಲ್ಲಿ ಅರ್ಧ ನಾನೇನು ಕೊಬ್ಬರಿ ತುರಿದಿಟ್ಟಿದ್ನಲ್ಲ ಅದರಲ್ಲಿ ಅರ್ಧ ಭಾಗ ಅಷ್ಟೇ ನಾನಿಲ್ಲಿ ಹುರಿತಾ ಇದ್ದೀನಿ. ಮೀಡಿಯಮ್ ಉರಿಯಲ್ಲಿ ಹುರ್ಕೊಳ್ಳಿ. ಈಗ ಕಸಕಸೆಯನ್ನು ಸಹ ಹುರಿತಿದ್ದೀನಿ. ಈಗ ನಾನು ಸ್ಟೌವನ್ನು ಸಂಪೂರ್ಣ ಆಫ್ ಮಾಡಿದ್ದೀನಿ. ಈಗ ನೋಡಿ, ಇಷ್ಟು ಹುರಿದ್ರೆ ಸಾಕು. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಡಿ. ಹಾಗೆ ನಾನು ಏಲಕ್ಕಿ ಲವಂಗ ತಗೊಂಡಿದ್ನಲ್ಲ ಅದನ್ನು ಸಹ ಸಣ್ಣದಾಗಿ ಜಜ್ಜಿ ಇದೇ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಪುಡಿ ಮಾಡ್ಕೊಂಬರ್ತೀನಿ ಈಗ. ನೋಡಿ, ಪುಡಿ ಮಾಡಿದ್ದಾಯಿತು. ಇದನ್ನು ಸಹ ಈಗ ಮಾಲ್ದಿಗೆ ಮಿಕ್ಸ್ ಮಾಡ್ತೀನಿ. ಇದು ಪುಡಿ ಆಗಿರುತ್ತಲ್ಲ, ಇದನ್ನು ನೀಟಾಗಿ ನೀವು ಒಂದ್ಸರಿ ಕಲಿಸ್ಕೋಬೇಕು. ಈ ಪುಡಿ ಹಾಕಿದ ಮೇಲೂ ಸಹ ಗಂಟೆಲ್ಲ ಒಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಕೊಬ್ಬರಿ ಪುಡಿಯನ್ನು ಹಾಕ್ಕೊಳ್ಳಿ. ನೋಡಿ, ಈಗ ಮಾಲ್ದಿ ರೆಡಿ ಆಯಿತು. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ನೋಡಿ, ಇಷ್ಟು ನೀಟಾಗಿ ಮಾಲ್ದೆ ಬಂದಿದೆ. Thank you for the watching.